ನರೇಂದ್ರ ಮೋದಿ ಅವರಿಗೆ ಸುಸ್ವಾಗತ. ಯಾಕೆಂದ್ರೆ ನಮ್ಮ ದೇಶಕ್ಕೆ ನೋಡಿ ಕೊಟ್ಟ, ಕರ್ನಾಟಕಕ್ಕೆ ಕೊಟ್ಟವ್ರೆ ಚೊಂಬು. ಚೊಂಬು. ಇವರು ಜೀರೋ ಅಕೌಂಟ್ ಮಾಡಿಸ್ಬಿಟ್ಟು ಜನಗಳನ್ನ ಕ್ಯೂ ನಿಲ್ಸ್ಕೊಂಡು ಸಾಯಿಸಿದ್ರು. 15 ಲಕ್ಷ ಹಾಕ್ತೀವಿ ಅಂತ ಒಂದು ಪೈಸಾ ಹಾಕಿಲ್ಲ. ಇಲ್ಲಿ 25 ಜನ MLAಗಳು, MPಗಳು ಗೆದ್ದೋದ್ರು. ಆದರೆ ಮಹದಾಯಿ ಯೋಜನೆ, ಇದು ಮೇಕೆದಾಟು ಯೋಜನೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆ ಸುರೇಶ್ ಅವರು 28ರಲ್ಲಿ ಒಬ್ಬರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ವಿರೋಧ ಮಾಡೋದೇ ಇವ್ರ ಕೆಲಸ. ಯಾವುದೇ ಆದಂಥ ಒಂದು ಕರ್ನಾಟಕಕ್ಕೆ ಒಂದು ಸಹಾಯ ಮಾಡೋದಿಲ್ಲ. ಸಹಾಯ ಮಾಡೋಕ್ಕೋದ್ರೆ ಅದಕ್ಕೆ ಅಡ್ಡ ಹಾಕೋದು. ಈ ಇವ್ರ ಕೊಡುಗೆ ಏನಿದೆ ಕರ್ನಾಟಕಕ್ಕೆ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಂಥ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಬಂದು 2 ತಿಂಗಳಲ್ಲಿ 5 ಗ್ಯಾರಂಟಿಗಳೇನಿದೆ, 2000 ಇರ್ಬೋದು, ಭಾಗ್ಯಜ್ಯೋತಿ ಇರ್ಬೋದು, ವಿದ್ಯಾಸಿರಿ ಇರ್ಬೋದು, ಮತ್ತು ಭಾಗ್ಯಜ್ಯೋತಿ, ಎಲ್ಲ ಥರದ್ದು 2 ತಿಂಗಳಲ್ಲಿ ಮಾಡಿದಂಥ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ. ಅದೇ ಥರ ಇವಾಗ ಕೇಂದ್ರದಲ್ಲಿ ಸರ್ಕಾರ ಬಂತು ಅಂತಂದರೆ ಬಡವರಿಗೆ ಪ್ರತಿ ಮನೆಗೆ 1 ಲಕ್ಷ ಒಂದು ವರ್ಷಕ್ಕೆ, ಆಮೇಲೆ 25 ಲಕ್ಷ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದಾರೆ. ಮತ್ತು ದಿನಕೂಲಿನ ಈಗ 280 ರೂಪಾಯಿ ಇರೋದು 400 ರೂಪಾಯಿ ದಿನಕೂಲಿ ಮಾಡ್ತಾ ಇದ್ದಾರೆ. ಮತ್ತು ರೈತರಿಗೆ ಬೆಂಬಲ ಬೆಲೆ ಕೊಡುವಂಥ ಎಲ್ಲ ಥರದ್ದು ಮಾಡ್ತಿದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ ಅವರಿಗೆ ಒಂದು ವರ್ಷಕ್ಕೆ 1 ಲಕ್ಷ ಅಂತ ಅವರಿಗೆ ಸ್ಟೈಫೆಂಡ್ ಕೊಡ್ತಾ ಇದ್ದಾರೆ. ಇದೆಲ್ಲ ಮಾಡುವಂಥದ್ದು ಕಾಂಗ್ರೆಸ್ ಸರ್ಕಾರ ಹೇಳಿದ್ದೆ ಮಾಡೋದು, ಮಾಡೋದೇ ಹೇಳೋದು. ಇವ್ರು ಸುಳ್ಳು ಥರ ಕ್ಯೂವಲ್ಲಿ ನಿಂತ್ಕೊಳ್ಳಿ, ಜೀರೋ ಅಕೌಂಟ್ ಮಾಡಿಸಿ 15 ಲಕ್ಷ ಹಾಕ್ತೀವಿ ಅಂತ 10 ವರ್ಷದಿಂದ ಹೇಳ್ತಾರೋ, ಒಂದು ಪೈಸಾನೂ ಹಾಕಿಲ್ಲ. ಇನ್ನು ನಮ್ಮ ಹತ್ರ GST ಅಂತ ಕಿತ್ಕೋತಾರೆ ವರ್ಷಕ್ಕೆ 13,500. 5 ಜನ ಆಯಿತು ಅಂತಂದರೆ 1-1.5 ಲಕ್ಷ ಕಿತ್ಕೋತಾ ಇದ್ದಾರೆ. ಇದು ಕರ್ನಾಟಕಕ್ಕೆ ಮಾಡ್ತಾ ಇರೋಂಥ ಮೋಸ. ಮೋದಿಗೆ ಇದು ಅವ್ರ ಎರಡು ಕಣ್ಣಲ್ಲ ಮಾಡೋ ವೆಂಕಟರಮಣ ಗೋವಿಂದ ಗೋವಿಂದ.